So corona ಬಗ್ಗೆ ಮಾತನಾಡುವಾಗ ಪ್ರತಿಯೊಬ್ಬರಿಗೂ ಕೂಡ ಏನು ಊಟ ತಿನ್ನಬೇಕು, ಹೆಂಗೆ ಬದುಕಬೇಕು ಅನ್ನೋದು ವೆರಿ ಸಿಂಪಲ್. ಸೊ ದಯವಿಟ್ಟು ಮಕ್ಕಳನ್ನ ಬೆಳಗಿನ ಜಾವ ಆಟ ಆಡ್ಲಿಕ್ಕೆ ಕಳಿಸ್ಬೇಡಿ, ಹಿರಿಯರನ್ನ ವಾಕಿಂಗ್ ಹೋಗೋಕ್ಕೆ ಆಚೆ ಕಡೆ ಕಳಿಸ್ಬೇಡಿ. ಆ್ಯಂಡ್ ಚಳಿ ಮಳೆಗಾಲದಲ್ಲಿ ಮಳೆಯಲ್ಲಿ ಹೆಚ್ಚಿಗೆ ನೆನಿಬಾರ್ದು. ಚಳಿಗಾಲಕ್ಕೆ ಒಳ್ಳೆ ಪ್ರೊಟೆಕ್ಟಿವ್ ಡ್ರೆಸ್ ಹಾಕ್ಬೇಕು ಮಕ್ಕಳಿಗೆ, ಅಂದರೆ full sleeve shirt, pant, socks ಇವೆಲ್ಲ ಹಾಕಿ ಕಳಿಸ್ಬೇಕು. ಆಹಾರಕ್ಕೆ ಬಂದರೆ ಬಹಳ ಸರಳ. ತುಂಬ ಜನ ಇಮ್ಯುನಿಟಿನ ಇಂಪ್ರೂವ್ ಮಾಡ್ಕೋಬೇಕಾದ್ರೆ ಏನಾದರೂ ಸ್ಪೆಷಲ್ ಇಮ್ಯುನಿಟಿ ಇಮ್ಯೂನ್ ಬೂಸ್ಟರ್ಸ್ ಅಂತ ಮಾರ್ಕೆಟ್ನಾಗೆಲ್ಲ ಬಂದಿದೆ, ಅದು ತೊಗೋಬೇಕು. ಏನೂ ಬೇಕಿಲ್ಲ. ಸೊಪ್ಪು ತರಕಾರಿಗಳನ್ನು ಜಾಸ್ತಿ ತಿನ್ನಿ, ನೀರನ್ನು ಜಾಸ್ತಿ ಕುಡೀರಿ, ಮಾಮೂಲಿ ಊಟ ಮಾಡಿ. ನಾನು ಭಾಳ ಸರಳವಾಗಿ ಹೇಳ್ತೀನಿ, ಅಮ್ಮ ಮಾಡಿದ ಅಡುಗೆಯನ್ನು ಬಿಸಿ ಬಿಸಿಯಾಗಿ ಸಂತೋಷದಿಂದ ಊಟ ಮಾಡಿ, ಹೆಂಡತಿ ಮಾಡಿದ ಅಡುಗೆಯನ್ನು ಖುಷಿಯಿಂದ ಊಟ ಮಾಡಿ. ಇನ್ನು ಬೇರೆ ಏನೂ ಎಕ್ಸ್ಟ್ರಾ ಡಯಟ್ ಬೇಕಿಲ್ಲ. ಆದಷ್ಟು ರಸ್ತೆ ಬದಿಯಲ್ಲಿರುವ ಆಹಾರಗಳನ್ನ ಸರಿಯಾಗಿ ಪ್ರೊಟೆಕ್ಟ್ ಮಾಡಿ ಇಲ್ದಿ ಇಟ್ಟಿಲ್ಲ ಅಂದರೆ ದಯವಿಟ್ಟು ತಿನ್ನಬೇಡಿ. ಆ್ಯಂಡ್ ಪರ್ಟಿಕ್ಯುಲರ್ಲಿ ರೋಡ್ ಸೈಡ್ ಮಾಡೋಂಥ ಕೂಲ್ ಡ್ರಿಂಕ್ಸ್ಗಳನ್ನ ಇವನ್ನ ಅದು ಆದಷ್ಟು ಅವಾಯ್ಡ್ ಮಾಡಿ. ಇರೋದ್ರೊಳಗೆ ರೋಡ್ ಸೈಡ್ ನಿಮಗೆ ಸಿಗುವಂಥ ನ್ಯಾಚುರಲ್ ವೆರಿ ಸೇಫ್ ಡ್ರಿಂಕ್ ಅಂದರೆ ನಮ್ಮ ಎಳ್ನೀರು. ಆದ್ದರಿಂದ ಕಲ್ಪವೃಕ್ಷದಿಂದ ಬಂದಂಥ ಆ ನೀರು. ಬಟ್ ಏನೂ ಎಕ್ಸ್ಟ್ರಾ ಪ್ರಿಕಾಷನ್ಸು ಇವು ಮೂರು ಬಿಟ್ಟರೆ, hand washing, mask and avoiding crowd, ಇಷ್ಟು ಬಿಟ್ಟರೆ ಬೇರೆ ಏನು ವಿಶೇಷತೆ ಇಲ್ಲ. ನಾನ್ ವೆಜಿಟೇರಿಯನ್ ತಿನ್ನೋರು ನಾನ್ ವೆಜಿಟೇರಿಯನ್ ತಿನ್ನಿ, ವೆಜಿಟೇರಿಯನ್ ತಿನ್ನೋರು ವೆಜಿಟೇರಿಯನ್ ತಿನ್ನಿ. ಎಲ್ಲ ಆಹಾರವನ್ನು ನೋ ರಿಸ್ಟ್ರಿಕ್ಷನ್. ನಿಮ್ಮ ಆರೋಗ್ಯ ಚೆನ್ನಾಗಿದ್ದರೆ, ನಿಮ್ಮ ಇಮ್ಯುನಿಟಿ ಚೆನ್ನಾಗಿದ್ದರೆ ಈ ವೈರಸ್ ಆಟೋಮ್ಯಾಟಿಕಲಿ ಒಂದು ವಾರ, ಒಂದು ಮೂರು ದಿನ ನಿಮಗೆ ಜ್ವರ, ನೆಗಡಿ, ಕೆಮ್ಮಿರ್ಬೋದು, ತದನಂತರ ಆಟೋಮೆಟಿಕಲಿ ವಾಸಿಯಾಗುತ್ತೆ. ನೀವು ಯಾವ ಡಾಕ್ಟ್ರ್ ಹತ್ರ ಹೋಗಬೇಕು ಅಂದರೆ ಮೂರು ದಿನ ಆದಮೇಲೂ ಕೂಡ ಮಗು ಯಾಕೋ ಸುಸ್ತಾಗಿದೆ, ತಲೆನೋವು ಅಂತ ಇದೆ, ಹಿರಿಯರಿಗೆ ಯಾಕೋ ಜೀವ ಕಳ್ಳೋದಂಗೆ ಆಗ್ತಾಯಿದೆ, ಆವಾಗ ರೆಸ್ಪಿರೇಟರಿ ಕಾಂಪ್ಲಿಕೇಶನ್ ಆಗುತ್ತೆ. ಅಂಥ ಟೈಮ್ನಲ್ಲಿ ದಯವಿಟ್ಟು ವೈದ್ಯರ ಬಳಿ ಬಂದು ನೀವು ತಪಾಸಣೆ ಮಾಡಿಸ್ಕೊಳ್ಳಿ. ನಮಸ್ಕಾರ.